ಸುಜಿತ್ ಹಾಗೂ ನಾಗಾರ್ಜುನ್. ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ವಿಶ್ವದಾದ್ಯಂತ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿಗಳು ಅವರ ಸಿನಿಮಾ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಆ ಸಿನಿಮಾದಲ್ಲಿ ಒಂದು ಪಾತ್ರ ಸಿಗ್ಬಾರ್ದ ಅಂತ ಅದೆಷ್ಟೋ ಕಲಾವಿದರು ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವಿಬ್ರು ಆ ಪಾತ್ರವನ್ನ ಗಳಿಸಿದಿರಲ್ಲ, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಇಬ್ರು ಕೂಡ ಕಿರುತೆರೆಯಿಂದ ಬಂದು ಬೆಳ್ಳಿ ತೆರೆ ಮೇಲೆ ಮಿಂಚೋದಕ್ಕೆ ರೆಡಿ ಆಗಿದ್ದೀರಾ. ಸೊ ಮೊದಲನೇ ಮಾತು ನಾಗಾರ್ಜುನ್ ಅವರಿಂದ ಶುರು ಮಾಡೋಣ. Mic please.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಚಿತ್ರದುರ್ಗ. ಬಹಳ ಖುಷಿ ಆಗತ್ತೆ, ಬಹಳ ದೊಡ್ಡ ವೇದಿಕೆ ನನ್ನ ಜೀವನದಲ್ಲಿದು. ಆ್ಯಂಡ್ ಇದರಿಂದ ತುಂಬ ದೊಡ್ಡ ಆಸೆ ಕನಸುಗಳನ್ನ ಕಟ್ಕೊಂಡಿದ್ದೀನಿ. ಈ ಒಂದು ಅವಕಾಶ ಪಡ್ಕೊಂಡಿದ್ದಕ್ಕೆ ಆ್ಯಂಡ್ ಸಿಕ್ಕಿರೋದಕ್ಕೆ ತುಂಬ ಕೃತಜ್ಞ ಆಗಿದ್ದೀನಿ. ಸುದೀಪ್ ಸರ್ಗೆ ಬಹಳ ದೊಡ್ಡ thanks. I am a big fan of him. ನಿಜವಾಗ್ಲೂ ನಿಮ್ಮೆಲ್ರಿಗೂ ಸುದೀಪ್ ಸರ್ನ ತೆರೆ ಮೇಲೆ ನೋಡೋದಕ್ಕೆ ಈ ಸಿನಿಮಾ ಮುಖಾಂತರ ಬಹಳ ಖುಷಿ ಕೊಡುತ್ತೆ. Fantastic. It's gonna be a treat to watch him on screen. December twenty fifth ನಂತರ ಜಗತ್ತಿನಾದ್ಯಂತ ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಮಾಸ್ ಜೊತೆಗೆ ಬರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಅಲ್ಲ ಸರ್, ಯಾವಾಗಲೂ ಸುದೀಪ್ ಸರ್ ನಿಮ್ಗೋಸ್ಕರ ಒಂದು ಹಾಡು ಹಾಡ್ತಿರ್ತಾರೆ ಅಂತ ಕೇಳ್ಪಟ್ಟೆ, ಹೌದಾ ಸರ್? ಅಥವಾ ನೀವು ಅವ್ರಿಗೋಸ್ಕರ ಹಾಡ್ತಿರ್ತೀರಾ ಸುದೀಪ್ ಸರ್ಗೆ?
<laughs>
ನನ್ಗೆ ಇದೇನೇನೋ ಕೇಳಿ ಬರ್ತಾ ಇದೆ, ಅದಕ್ಕೆ ಕೇಳಿದೆ ನಾನು.
ಯಾ ಯಾ ಆಕ್ಚುಲಿ ಏನು ಅಂತಂದ್ರೆ, ಸುದೀಪ್ ಸರ್ನ ಮೊದಲನೇ ಸತಿ ನೋಡಿದಾಗ ಮೊದಲನೇ ಸಲ ನೋಡಿದಾಗ ಏನೋ ಒಂಥರ ಮಗ್ನರಾಗಿ ನಿಂತ್ಬಿಟ್ಟಿದ್ವಿ.
ಹ್ಮ್ ಓ, ನೀವು ಹಾಡಾಡ್ತೀರಾ ಸರ್?
ನಾನೇ ಆಕ್ಚುಲಿ ಹಾಡಿದ್ದೆ ಆಕ್ಚುಲಿ ಅವ್ರಿಗೆ ಫ್ಯಾನ್ ಮೂಮೆಂಟು.
ಫ್ಯಾನ್ ಮೂಮೆಂಟು.
ಅವ್ರ ಜೊತೆಗೆ ಒಂದಷ್ಟು ದಿವಸ ಒಡನಾಟ ನೋಡಿದಾಗ ಒಂದೇನೋ ಹಾಡು ಹುಟ್ಕೊಳ್ಳುತ್ತಲ್ಲ ಒಳಗೆಯಿಂದ, ಒಳಗಿಂದ ಹುಟ್ಕೊಳ್ಳೋಂಥ ಹಾಡು ಬೇಕಾದ್ರೆ ಇವಾಗ ಹಾಡಿ ಅಂತಂದ್ರೆ ಹಾಡ್ತೀನಿ.
ಹೌದೌದೌದು. ಅಲ್ಲಲ್ಲ, ನೀವು ನಾಲ್ಕು ಲೈನ್ ಹಾಡಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಸರ್ನ ನೋಡಿದ ತಕ್ಷಣ ಆ ಹಾಡುಗಳು ಹುಟ್ಕೊಳ್ಳುತ್ತೆ, ಆದ್ರೆ ಹಾಡು ಬಾಯಿಂದ ಆಚೆನೆ ಬರೋದಿಲ್ಲ.
ಅದಕ್ಕೆ
ಆ ಪವರ್ಫುಲ್ ಒಂದು ವ್ಯಕ್ತಿತ್ವ ನೋಡಿದ ತಕ್ಷಣ ನಮ್ ಬರೀ ಉಸಿರು ಮಾತ್ರ ಬರ್ತಾ ಇರುತ್ತೆ. ನಿಮ್ ಧೈರ್ಯ ಮೆಚ್ಚಬೇಕು ಸರ್, ಅವ್ರಿಗೋಸ್ಕರ ನೀವು ಹಾಡಿದಿರ ಅಂದ್ರೆ ನಾಲ್ಕು ಲೈನ್ ಹಾಡಿ ಸರ್ ಹಂಗಂದ್ರೆ.
ಅವ್ರು ಕಂಡಂತೆ ಅವ್ರನ್ನ ನೋಡಿದ ತಕ್ಷಣ ಹುಟ್ಟಿದಂಥ ಸಾಂಗು ಅದು, ಅದೇನೋ ಗೊತ್ತಿಲ್ಲ, ಅದಷ್ಟು ಕತೆ ಒಳಗಿಂದ ಹುಟ್ಟಿದ್ದು. ನೂರಾರು ಹೆಸರಿರದ ಸವಿಭಾವನೆಗಳ ಹೆಸರಾಂತ ಸಂಕಲನ ಪ್ರೀತಿಯ.
Very nice sir, congratulations and all the very best sir ನಿಮ್ಮ ಫ್ಯೂಚರ್ಗೆ.
Thank you, thank you, thank you.
Sujith ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಕಿಚ್ಚ ಸುದೀಪ್ ಸರ್ ಜೊತೆ ಆ ಒಂದು ಸಿಲ್ವರ್ ಸ್ಕ್ರೀನ್ ನ ಶೇರ್ ಮಾಡಿದ್ದು?
Yes madam, ಸೂಪರ್, ತುಂಬ ತುಂಬ ಖುಷಿ ಆಯಿತು. ಸರ್ನ ಫಸ್ಟ್ ಟೈಮ್ ನಾನು ಒಂದು ಟೂ ಟೈಮ್ಸ್ ನೋಡಿದ್ದೆ. ಅವ್ರನ್ನ ಫಸ್ಟ್ ಟೈಮ್ ಫಸ್ಟ್ ಸೀನ್ ನಮ್ಮ ನಾನೇ ಆ್ಯಕ್ಟ್ ಮಾಡ್ತಾ ಇದ್ದೆ. ಸೊ ಅವ್ರನ್ನ ನೋಡಿ ಹಂಗೆ ಸ್ಟನ್ನ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಡೈರೆಕ್ಟರ್ ಎಲ್ಲ ಫೀಲ್ಡ್ ಕ್ಲಿಯರ್ ಫೀಲ್ಡ್ ಕ್ಲಿಯರ್ ಅಂತ ಹೇಳ್ತಾ ಇದ್ರು, ಬಟ್ ಹಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಸೂಪರ್ ಎಕ್ಸ್ಪೀರಿಯನ್ಸ್. ಮತ್ತೆ ಈ ಫಿಲ್ಮಲ್ಲಿ ನನಗೊಂದು ಚಾನ್ಸ್ ಸಿಕ್ಕಿರೋದು ತುಂಬ ಖುಷಿ. ತುಂಬ ಚೆನ್ನಾಗಿದೆ ನನ್ನ ಪಾತ್ರ. ಇದೇ ಇಪ್ಪತ್ತೈದನೇ ತಾರೀಕು ಮ್ಯಾಕ್ಸ್ ನಿಮ್ಮ ಮುಂದೆ ಬರ್ತಾ ಇದೆ, ಎಲ್ಲರೂ ನೋಡಿ ಹರಸಿ. Thank you.
All the very best ಇಬ್ರಿಗೂ, ನಾಗಾರ್ಜುನ್ ಹಾಗೂ ಸುಜಿತ್ ಅವರೇ. Good luck, good luck. Thank you so very much for joining us.